ಕಾಂಗ್ರೆಸ್ನಲ್ಲಿ ದಲಿತ ಸಿಎಂಗಾಗಿ ಹಗ್ಗ ಜಗ್ಗಾಟ ವಿಚಾರ. ಖರ್ಗೆ ಆರೋಗ್ಯ ವಿಚಾರಿಸಲು ಸತೀಶ್ ಜಾರಕಿಹೊಳಿ ಹೋಗಿದ್ರು. ವೇಣುಗೋಪಾಲ್ ಭೇಟಿ ಬಗ್ಗೆ ಗೊತ್ತಿಲ್ಲ ಅಂದ ಪರಮೇಶ್ವರ್. ಎಚ್ಡಿ ಕುಮಾರಸ್ವಾಮಿ ವಿರುದ್ಧ ಜಿಟಿಡಿ ಕಿಡಿ ವಿಚಾರ. ಟಿಕೆಟ್, ಮಂತ್ರಿ ಸ್ಥಾನ ಸಿಗದೆ ಹೋದ್ರೆ ಪಕ್ಷದ ವಿರುದ್ಧ ಮಾತಾಡ್ತಾರೆ. ಹಗರಣ ಹೊತ್ತ ಸರ್ಕಾರದ ಪರ ಮಾತಾಡಿದ್ದು ಸರಿಯಲ್ಲ ಎಂದ ಜೋಶಿ. ಬೆಂಗಳೂರಿಗರೇ, ನೀವು ಬಳಸುವ ಆಹಾರ ಪದಾರ್ಥದ ಬಗ್ಗೆ ಇರಲಿ ಎಚ್ಚರ. ಮೂತ್ರ ವಿಸರ್ಜನೆ ಕೊಳಕು ಪ್ರದೇಶದಲ್ಲೇ ತರಕಾರಿ ಮಾರಾಟ. Zee Kannada News ರಿಯಾಲಿಟಿ ಚೆಕ್ನಲ್ಲಿ ಸ್ಫೋಟಕ ಸತ್ಯ. ವ್ಯಕ್ತಿಯ ಮೇಲೆ ಕುಸಿದು ಬಿದ್ದ ಮನೆ ಮೇಲ್ಛಾವಣಿ. ಮಣ್ಣಿನಡಿ ಸಿಲುಕಿದ್ದ ವ್ಯಕ್ತಿಯನ್ನ ರಕ್ಷಿಸಿ ಆಸ್ಪತ್ರೆಗೆ ರವಾನೆ. ಕೊಪ್ಪಳ ಜಿಲ್ಲೆ ಢಾಣಾಪುರ ಗ್ರಾಮದಲ್ಲಿ ಘಟನೆ.